Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 104 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ನಟರಾಜ್ ಅವ್ರನ್ನ ಕಷ್ಟಪಟ್ಟು ಒಪ್ಸಿರ್ತಾರೆ. ಅವರಿಗೆ ರಾಜಮರ್ಯಾದೆ ಕೊಟ್ಟು ಅವ್ರಿಗೆ ಉಪಚಾರ ಮಾಡಿ, ನೀವು ಹುಡುಗನ ಮನೆಯವ್ರಿಗೆ ಕಾಲ್ ಮಾಡಬೇಕು, ರಿಹರ್ಸಲ್ ಮಾಡಿ ಅಂತ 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 ಹೇಳಿರ್ತಾರೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸಿರ್ತಾರೆ. ಈ ಸಂಚಿಕೆಯಲ್ಲಿ ಅದೇ ಕಂಟಿನ್ಯೂಯೇಷನ್ ಇರುತ್ತೆ. ಹಾಗೆ ಚಂದನ ಒಂದ್ಸರಿ ತೋರಿಸಿ ಅಂಕಲ್ ಹೇಗೆ ಮಾತಾಡ್ತೀರಾ ಅಂತ ಹೇಳ್ತಾಳೆ. ಈ ಮೈಯನ್ನೇ ಅಂದ್ಕೊಳ್ಳಿ ಹುಡುಗಿಯವರಪ್ಪ ಅಂತ ಮಾತಾಡಿ ತೋರಿಸಿ ಅಂತ ಅಂದಾಗ ನಗ್ತಾನೆ ನಟರಾಜು, ಇವನ ಬೆಪ್ಪ ಹುಡುಗಿಯವರಪ್ಪ ಅಂತೆ ಅಂತ ಕಿಂಡಲ್ ಮಾಡಿ ಜೋರಾಗಿ ನಗ್ತಾನೆ. ನನಗೇನು ಮಾತಾಡೋಕ್ಕೆ ಬರಲ್ವಮ್ಮ, ಯಾಕೆ ಹಂಗೆ ಮಾಡ್ತೀರಾ, ಮಾತಾಡ್ತೀನಿರು ಅಂತ ಅಂದಾಗ ಕಾಲ್ ಮಾಡಿ ಕೊಡ್ತಾಳೆ. ಏನು ಬೀಗ್ರೆ, ಎಲ್ಲ ತಿಂಡಿಗಳನ್ನು ರೆಡಿ ಮಾಡ್ಕೊಳ್ಳಿ, ನಾವು ಬರ್ತೀವಿ ಅಂತ ಹೇಳ್ತಾನೆ ರಿಹರ್ಸಲ್ಲು. ಅಯ್ಯಯ್ಯೋ ಅಂಕಲ್ ಈ ಥರ ಮಾತಾಡಿಬಿಟ್ರೆ ಆಯಿತು ಅಷ್ಟೇ, ನಮಗೆ ಯಾರೂ ಎಣ್ಣೆ ಕೊಡಲ್ಲ ಅಂತ ಚಂದನ ಹೇಳ್ತಾಳೆ. ಆಯ್ತಿರಿ ಅಂಕಲ್, ನಾನೇ ಮಾಡಿ ತೋರಿಸ್ತೀನಿ ಯಾವ ಥರ ಮಾತಾಡಬೇಕು, ಹುಡುಗಿಯವ್ರ ಅಪ್ಪನ ಜೊತೆಗೆ ಮಾತಾಡ್ತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ, ಈಗ ಮಾತಾಡ್ತೀನಿ ನೋಡಿ, ನೀವು ಅಬ್ಸರ್ವ್ ಮಾಡಿ ಅಂತ ಹೇಳ್ತಾಳೆ. ಅಬ್ಸರ್ವ್ ಮಾಡ್ತಾರೆ ನಟರಾಜ್ ಅವರು, ಯಾವ ಥರ ಮಾತಾಡ್ತಾ ಇದ್ದಾಳೆ ಅಂತ ಅದನ್ನು ನಮಗೆ ತೋರಿಸಿರಲ್ಲ, ಮ್ಯೂಟ್ ಮಾಡಿರ್ತಾರೆ. ಓ ಇದಕ್ಕಿಂತ ಚೆನ್ನಾಗಿ ಮಾತಾಡ್ತೀನಿ ಬಿಡಮ್ಮ ಅಂತ ಹೇಳಿ ಫೋನ್ ಮಾಡಿಕೊಡು ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಇವಳು ಹುಡುಗಿಯವ್ರ ಅಪ್ಪಂಗೆ ಕಾಲ್ ಮಾಡಿಕೊಡ್ತಾಳೆ. ನಟರಾಜ್ ಅವರು ಮಾತಾಡ್ತಾರೆ, ಏನು ಬೀಗ್ರೆ ಚೆನ್ನಾಗಿದ್ದೀರಾ, ನಿಮ್ಮ ಹುಡುಗಿ ಎಲ್ಲ ನಮಗೆ ಒಪ್ಪಿಗೆ ಆಗಿದೆ, ಚೆನ್ನಾಗಿದ್ದಾಳೆ ನಿಮ್ಮ ಮಗಳು, ನಾವು ಜೋಯಿಷನ್ ಕೇಳಿದ್ದೀವಿ, ಒಪ್ಪಿಗೆ ಆಗಿದೆ, ಅವರು ಹೇಳಿದ್ದಾರೆ ಸಾಯಂಕಾಲ ಹೋಗ್ಬೋದು ಅಂತ, ನಿಮಗೆ ಇಷ್ಟ, ನಿಮಗೇನಾದರೂ ಒಪ್ಪಿಗೆ ಆದರೆ ನಾವು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಈ ಥರ ರೆಡಿ ಮಾಡ್ಕೋತಾರೆ ಹೇಳೋಕ್ಕೆ. ಅಷ್ಟರೊಳಗೆ ಫೋನ್ ರಿಂಗ್ ಆಗುತ್ತೆ. ಹುಡುಗಿ ಕರೀತಾಳೆ, ಅಪ್ಪ ಕಾಲ್ ಬಂದಿದೆ ಅಂತ. ಇವರು ಹುಡುಗಿಯವರಪ್ಪ ಬಂದು ಕಾಲ್ ಪಿಕಪ್ ಮಾಡ್ತಾರೆ. ಹಲೋ ಅಂತ ಹೇಳಿದಾಗ ನಾನು ಚಂದನ ಅವರ ಮಾವ ಅಂತ ಹೇಳ್ತಾರೆ. ಮುತ್ತುರಾಜ್ ನನ್ನ ಮಗ, ನಿಮ್ಮ ಹುಡುಗಿ ತುಂಬ ನಮಗೆ ಇಷ್ಟ ಆಗಿದ್ದಾಳೆ, ಮತ್ತು ಜೋಯಿಷ್ರನ್ನ ಕೇಳಿದ್ದೀವಿ, ಸಂಬಂಧ ಚೆನ್ನಾಗಿ ಕೂಡಿ ಬರುತ್ತೆ, ಮುಂದುವರಿಸಿ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆ ಇಷ್ಟ ಆದರೆ ನಾವು ಬಂದು ಹುಡುಗಿನ ನೋಡ್ಕೊಂಡು ಹೋಗ್ತೀವಿ ಅಂತ ನಟರಾಜ್ ಅವರು ಮಾತಾಡ್ತಾರೆ. ಆಯ್ತಾಯಿತು, ಸಾಯಂಕಾಲ ಬನ್ನಿ ಇವತ್ತೇ ಅಂತ ಹೇಳ್ತಾರೆ.
ಹುಡುಗಿಯವರಪ್ಪ ಹೇಳ್ತಾರೆ, ಯಜಮಾನ್ರೆ ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು ತಮಾಷೆಯಾಗಿ ಅಂತ ಹೇಳ್ತಾರೆ. ನೋಡಮ್ಮ, ನಾನು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ಅಂತೆ ಅಂತ ಹೇಳ್ತಾರೆ. ಆಯಿತು ಬೀಗ್ರೆ, ಕಾಲ್ ಕಟ್ ಮಾಡ್ತೀನಿ, ಸಾಯಂಕಾಲ ಜೋಯಿಷನ್ನ ಟೈಮ್ ಕೇಳಿಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಚಂದನ ತುಂಬ ಚೆನ್ನಾಗಿ ಮಾತಾಡಿದ್ರಿ ಅಂಕಲ್ ಅಂತ ಹೇಳಿ ಅಪ್ರಿಷಿಯೇಷನ್ ಕೊಡ್ತಾಳೆ. ಮತ್ತು ನಟರಾಜ ಅಂದರೆ ಸುಮ್ಮನೆನೇನಮ್ಮ ಅಂತ ಹೊಗಳ್ಕೋತಾರೆ. ಈ ಕಡೆ ಮಧ್ಯಾಹ್ನ ಆಗುತ್ತೆ. ಅಷ್ಟರೊಳಗೆ ಮುತ್ತುರಾಜು ಹೊರಗಡೆ ಹೋಗಿರ್ತಾನೆ, ತರಕಾರಿ ತೊಗೊಂಬರೋದಕ್ಕೆ ಬರ್ತಾನೆ. ಇವರೆಲ್ಲ ಇಲ್ಲಿ ಸೇರಿಕೊಂಡು ಮಾತಾಡ್ತಾ ಇರ್ತಾರೆ. ಬಂದ ತಕ್ಷಣವೇ ಮುತ್ತುರಾಜ್ಗೆ ಹೇಳ್ತಾರೆ, ಅಣ್ಣ ಬೇಗ ರೆಡಿ ಆಗೋಣ, ನಾವು ಹುಡುಗಿ ನೋಡೋಕೆ ಹೋಗಬೇಕು. ಎಲ್ಲರೂ ಒತ್ತಾಯ ಮಾಡ್ತಾರೆ ಮುತ್ತುರಾಜನ್ಗೆ. ನನಗೆ ಮೊದಲೇ ಡೌಟ್ ಬಂದಿತ್ತು, ನೀವೆಲ್ಲರೂ ಕುಸುಪಿಸು ಮಾತಾಡ್ತಾ ಇರ್ತೀರಿ, ನಾನು ಬಂದ ತಕ್ಷಣವೇ ಮಾತು ನಿಲ್ಲಿಸ್ತಾ ಇದ್ರಲ್ಲ, ಆವಾಗಲೇ ಡೌಟ್ ಬಂತು, ನೀವೇನೋ ನನಗೆ ಮಾಡ್ತಾಯಿದ್ದೀರಾ ಅಂತ ಅಂತಾನೆ. ಹೌದಣ್ಣ ಬೇಗ ಬಾ ಹೋಗೋಣ ಪ್ಲೀಸ್ ಅಂತ ಮೈ ಹೇಳ್ತಾನೆ. ನಿನಗೆ ಹೇಳ್ದೆ ಇದಕ್ಕೆ ಏನು ರೀಸನ್ ಅಂದರೆ ನೀನು ಒಪ್ಕೊಳೋದಿಲ್ವಲ್ಲ ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ರೆಡಿ ಆದಮೇಲೆ ಅವರು ಹುಡುಗಿಯವ್ರ ಮನೆಯವರೇ ಒಪ್ಕೊಂಡ್ಮೇಲೆ ನೀ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಅಂತ ಹೇಳ್ತಾನೆ. ಅಪ್ಪ ಆಲ್ರೆಡಿ ಮಾತಾಡಿದ್ದಾರೆ ಅಂತ ಹೇಳ್ತಾಳೆ ಚಂದನ. ಬೇಗ ರೆಡಿ ಆಗೋಣ ಅಂತಲೂ ಹೇಳ್ತಾಳೆ. ನನಗೆ ಯಾಕಮ್ಮ ಬಿಡು, ಈ ವಯಸ್ಸಲ್ಲಿ ಮದುವೆ ನನಗೆ ಸೆಟ್ ಆಗೋದಿಲ್ಲ ಬೇಡಮ್ಮ ಅಂತ ಅಂದಾಗ, ಅಣ್ಣ ಮದುವೆ ವಯಸ್ಸಿಗಲ್ಲ, ಒಂದು ಜೀವನಕ್ಕೆ ಒಂದು ಸಂಗಾತಿ ಅಂತ ಇರಬೇಕು ಅಂತ ಹೇಳ್ತಾಳೆ. ಆಯಿತು ಬೇಗ ರೆಡಿಯಾಗಿ ಅಂತ ಚಂದನ ಹೇಳಿ ಕಳಿಸ್ತಾಳೆ. ಎಲ್ಲರೂ ಬೇಗ ಬೇಗ ಹೋಗಿ ರೆಡಿಯಾಗಿ ಬರ್ತಾರೆ. ಫಸ್ಟು ಇವರು ನಟರಾಜ್ ಅವರು ವೈಟ್ ಆ್ಯಂಡ್ ವೈಟಲ್ಲಿ ಬಂದು ರೆಡಿಯಾಗಿ ಹಾಲಲ್ಲಿ ಅಣ್ಣ ಅವ್ರದ್ದು ಸಾಂಗ್ ಹೇಳ್ಕೊತ ಬರ್ತಾರೆ. ಆವಾಗ ಹರಿನೂ ಬರ್ತಾನೆ. ಏನಯ್ಯ ಸೈಡ್ ಸರಿ, ನಿನಗ ಅಣ್ಣಂಗ ಹೋಗೋದು ಹೆಣ್ಣು ನೋಡೋಕ್ಕೆ, ನೀನೇ ಭರ್ಜರಿಯಾಗಿ ರೆಡಿಯಾಗಿದೆಯಾ, ಸೈಡಿಗೆ ನಿಂತ್ಕೊ ಅಂತ ಹರಿ ಬೈತಾನೆ. ಕಂಟಿ ಮತ್ತು ಮಯೂರನೂ ಬರ್ತಾರೆ ರೆಡಿಯಾಗಿ. ಅಷ್ಟರೊಳಗೆ ಮುತ್ತುರಾಜು ರೆಡಿಯಾಗಿ ಬರ್ತಾನೆ. ಅವ್ರು ಎಲ್ಲರೂ ಶಾಕ್ ಆಗ್ತಾರೆ. ತುಂಬ ಚೆನ್ನಾಗಿ ರೆಡಿಯಾಗಿರ್ತಾನೆ. ಎಲ್ಲರೂ ನೋಡ್ತಾರೆ ಇವನು ಬರೋದನ್ನೇ. ನಟರಾಜ್ ಅವ್ರು ಹೇಳ್ತಾರೆ, ನಿನಗೆ ಮುತ್ತುರಾಜ್ ಅಂತ ಹೆಸರಿಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಮಗನೇ ಅಂತ ಶಬಾಷ್ ಅಂತಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮಗ ಅಂತ ನಟರಾಜ್ ಅವರು ತುಂಬ ಹೊಗಳ್ತಾರೆ. ಅಣ್ಣ ಸೂಪರಾಗಿ ಕಾಣಿಸ್ತಾ ಇದೀಯ ಅಣ್ಣ ಅಂತ ಮೈನೂ ಹೇಳ್ತಾನೆ. ತೇಟ್ ರಾಜ್ಕುಮಾರ್ ಥರನೇ ಕಾಣಿಸ್ತಾ ಇದೀಯ ಅಣ್ಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮೈ ಅಂತಾನೆ, ಅದಕ್ಕೆ ಎಲ್ಲಿ ಅದಕ್ಕೇನು ನೋಡು ರೆಡಿಯಾಗಿ ಬಂದರು ಅಂತ ಅಂತಾನೆ. ಅಷ್ಟರೊಳಗೆ ಹರಿ ನೋಡ್ತಾ ಇರ್ತಾನೆ, ಸ್ಯಾರಿ ಉಟ್ಕೊಂಡು ಬಂದ್ಲಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಪ್ಪ, ದೇವತೆ ಥರ ಕಾಣಿಸ್ತಾ ಇದ್ದಾಳೆ ಅಂತ ಅನ್ಕೋತಾನೆ ಮನಸ್ಸಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಬಂದ ತಕ್ಷಣವೇ ಹೊಗಳ್ತಾನೆ. ಆಯ್ತಾಯಿತು ಅಂತ ಅಂತಾಳೆ ಗುರಾಯಿಸ್ಕೊಂಡು. ಆವಾಗ ಅವರ ಮುತ್ತುರಾಜನ್ ನೋಡ್ತಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಣ್ಣ ಅಂತ ಹೇಳ್ತಾಳೆ. ಮಹಿ ಒಂದು ಮರ್ತುಬಿಟ್ಟೆ, ಬಂದೇ ಇರಿ ಅಂತ ಓಡೋಗ್ತಾನೆ. ಹೂ ತಂದು ಕೊಡ್ತಾನೆ, ಅದಕ್ಕೆ ಹೂ ಮುಡ್ಕೊಳ್ಳಿ ಅಂತ. ಅದಕ್ಕೆ ತುಂಬ ಖುಷಿ ಪಡ್ತಾಳೆ, thanks ಮಹಿ ಅಂತಾಳೆ. ನಟರಾಜ್ ಅವರು, ನೀನು ಇದೆಯಾ ನೋಡೋ, ಒಂದು ಹೆಂಡ್ತಿಗೆ ಹೂ ತಂದು ಕೊಡೋಕ್ಕಾಗಲ್ಲ ಅಂತ ಬೈತಾನೆ ನಟರಾಜು. ಇವಾಗ ನೋಡು ಏನು ಮಾಡ್ತೀನಿ ಅಂತ, ಹೂ ಹೇಗೆ ಮುಡಿಸ್ತೀನಿ ಅಂತ. ಇವಳು ಮುಡ್ಕೊಳಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾಳೆ. ಹೇಗೋ ಮಾಡಿ ಇವನು ಬೇಗ ಅವಳಿಗೆ ಸಹಾಯ ಮಾಡಿ ಹೂ ಮುಡಿಸ್ಬಿಡ್ತಾನೆ. ಇವಳು ಗುರಾಯಿಸ್ಕೊಂಡು ಸಿಟ್ಟಲ್ಲಿ ನೋಡ್ತಾ ಇರ್ತಾಳೆ. ಹಾಗೆಲ್ಲ ನೋಡಬೇಡಿ, ನಾ ಅಪ್ಪ ಬೈತಾರೆ, ಸುಮ್ಮನಿರಿ ಅಂತ ಅಂದಾಗ ಎಲ್ಲರೂ ಎದುರಿಗೂ ಬೈಬೇಡಿ ಪ್ಲೀಸ್ ಅಂತ ಅಂತ ಅಂತಾನೆ ಹರಿ. ಅದಕ್ಕೆ ಅವಳು ಸುಮ್ಮನೆ ಆಗಿಬಿಡ್ತಾಳೆ. ಆಯಿತು, ಅದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಮಹಿ ಮತ್ತು ಕಂಟಿ ಹೇಳ್ತಾರೆ. ಆಯಿತು ಬನ್ನಿ ಹೋಗೋಣ ಎಲ್ಲರೂ ಅಂತ ಹೇಳಿ ಹೊರಡ್ತಾರೆ. ಎಲ್ಲರೂ ಹುಡುಗಿ ಮನೆಗೆ ಹೋಗೋದಕ್ಕೆ ಹೋಗ್ತಾರೆ. ಕಾರಿಂದ ಇಳೀತಾರೆ. ಹುಡುಗಿ ಮನೆಗೆ ಬಂದು ಅವರು ಹುಡುಗಿ ಮನೆಯವರೆಲ್ಲರೂ ಬಂದು ಸ್ವಾಗತ ಮಾಡ್ತಾರೆ. ಇವರೆಲ್ಲ ಒಬ್ಬೊಬ್ಬರೇ ಇಳ್ಕೊಂಡು ಅಲ್ಲಿ ನಿಂತ್ಕೋತಾರೆ ಲೈನ್ ಹಿಡ್ದು. ಅಷ್ಟರೊಳಗೆ ಹುಡುಗಿ ಅಪ್ಪ ಅಮ್ಮ ನಮಸ್ಕಾರ ಮಾಡ್ತಾರೆ. ಒಬ್ರಿಗೊಬ್ರು ನಮಸ್ಕಾರ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಇಲ್ಲಿ ನಟರಾಜ್ ಅವರು ಸ್ವಲ್ಪ ಜಾಸ್ತಿನೇ ಬಿಲ್ಡಪ್ ಕೊಡ್ತಾರೆ. ಯಾರು ನಿಮ್ಮ ಏರಿಯಾ ಕಾರ್ಪೊರೇಟ್ರು, ಹಾಗೆ MLA ಯಾರು, ಅವ್ರಿಗೇನು ಬುದ್ಧಿ ಇಲ್ವಾ, ಅವ್ರಿಗೆ ಒಂದು ಗತಿ ಕಾಣಿಸ್ತೀನಿ ಹಾಗೆ ಹಿಂಗೆ ಅಂತ ಬೈತಾ ಇರ್ತಾರೆ. ಯಾಕೆ ಏನಾಯಿತು ಯಜಮಾನ್ರೇ ಅಂತ ಗಾಬರಿಯಿಂದ ಕೇಳ್ತಾರೆ ಹುಡುಗಿಯವರಪ್ಪ. ಏನೂ ಇಲ್ಲ, ರೋಡ್ ಹೆಂಗಿದೆ ನೋಡಿ ಅಂತ ಅಂದಾಗ ಹೌದಾ ಅಂತ ಅನ್ಕೋತಾರೆ. ಅಷ್ಟರೊಳಗೆ ಚಂದನ ಕರೆದ್ಬಿಟ್ಟು, ಜಾಸ್ತಿ ಎಲ್ಲ ಓವರಾಗಿ ಮಾತಾಡಬೇಡಿ ಅಂಕಲ್ ಪ್ಲೀಸ್, ಅವರಿಗೆ ಡೌಟ್ ಬಂದ್ಬಿಡುತ್ತೆ, ನೈಸಾಗಿ ಮಾಮೂಲಿ ಮಾತಾಡಿ ಅಂತ ಹೇಳ್ಕೊಡ್ತಾಳೆ. ಹರಿ ತಮಾಷೆ ಮಾಡ್ತಾನೆ, ನೋಡಿ ಹೇಗೆ ಮಾತಾಡ್ತಾ ಇದ್ದಾನೆ, ಅನುಭವಿಸಿ ಅಂತ ಅಂತಾಳೆ. ಆಯಿತು ಬನ್ನಿ ಎಲ್ಲರೂ ಒಳಗೋಗೋಣ ಅಂತ ಹುಡುಗಿ ಅಪ್ಪ ಅಮ್ಮ ಎಲ್ಲ ಒಳಗಡೆ ಹೋಗಿ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಹೋಗಿ ಎಲ್ಲರೂ ಕೂತ್ಕೋತಾರೆ. ಒಬ್ರಿಗೊಬ್ರು ಮಾತಾಡ್ಕೊತ ಮನೆ ನೋಡ್ಕೊತ ಚಂದನನು ಖುಷಿ ಪಡ್ತಾಳೆ, ಮನೆ ತುಂಬ ಚೆನ್ನಾಗಿದೆ ಅಂತ. ಇವರು ಅಷ್ಟೇ ಎಲ್ಲರೂ ಒಬ್ರಿಗೊಬ್ರು ಸಂತೋಷವಾಗಿರ್ತಾರೆ. ನಮ್ಮನೆವರೆಗೂ ಹೆಣ್ಣು ಕೇಳ್ಕೊಂಡು ಬಂದಿದ್ದು ನಮ್ಮ ಅದೃಷ್ಟ ಯಜಮಾನ್ರೆ, ತುಂಬ ಸಂತೋಷ ಆಯಿತು ಅಂತ ಹುಡುಗಿ ಅಪ್ಪ ಹೇಳಿದಾಗ ನಟರಾಜ್ ಅವರು, ಹೌದು ನಾವು ಹೆಣ್ಣು ಕೇಳೋಕ್ಕೆ ನಾವೊಂದು ಹೆಜ್ಜೆ ಮುಂದೆ ಇಟ್ಟು ನಾವೇ ಬರಬೇಕು, ಅದೇ ಸಂಪ್ರದಾಯ ಅಲ್ವೇ ಅಂತ ಹೇಳ್ತಾರೆ. ಹೌದೌದು ದೊಡ್ಡ ಮಾತು ಅಂತ ಹೇಳ್ತಾರೆ.
ಆವಾಗ ಹುಡುಗಿಯವ್ರ ಅಕ್ಕ ಎಲ್ರಿಗೂ ಬಂದು ನೀರು ಕೊಡ್ತಾಳೆ, ಜ್ಯೂಸ್ ಕೊಡ್ತಾಳೆ. ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಂತ ನಟರಾಜ್ ಅವರು ಹೇಳ್ತಾರೆ. ಅಯ್ಯೋ ಅದಕ್ಕೆ ಹುಡುಗಿಯವ್ರ ಅಪ್ಪ ಅಮ್ಮ, ಅಯ್ಯೋ ಅವಳು ನಮ್ಮ ದೊಡ್ಡ ಮಗಳು, ಇವಳೆಲ್ಲ ಹುಡುಗಿ ಅಂತ ಅಂದಾಗ, ಆಯ್ತಮ್ಮ ಗೊತ್ತಾಗಲಿಲ್ಲ ಅಂತ ಕೇಳ್ಕೊತಾರೆ ನಟರಾಜ್ ಅವರು. ಆಯ್ತಾಯ್ತು ಇರಲಿ ಬಿಡಿ ಅಂತ ಅಂದಾಗ ಚಂದನ ಕರೆದು ಹೇಳ್ತಾಳೆ, ನೀವೆಲ್ಲ ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡಿ ಅಂಕಲ್, ಎಷ್ಟು ಬೇಕೋ ಅಷ್ಟೇ ಮಾತಾಡಿ ಅಂತ ಹೇಳ್ಕೊಡ್ತಾಳೆ. ಆಯ್ತಮ್ಮ ಅಂತ ಅಂದಾಗ ನಿಮ್ಮ ಮಕ್ಳ ಬಗ್ಗೆ ಎಲ್ಲದು ಹೇಳ್ಕೊಳ್ಳಿ ಅಂತ ಹೇಳ್ತಾಳೆ. ನಿಮ್ಮ ಮನೆ ಬಗ್ಗೆನೂ ಹೇಳಿ ಅಂತ ಅಂದಾಗ ನಟರಾಜ್ ಅವರು ಎದ್ದು ನಿಂತು ಎಲ್ಲ ಮನೆ ಬಗ್ಗೆ ಹೇಳಕ್ಕೆ ಹೋಗ್ತಾರೆ. ಬೇಡ ಬೇಡ ಅಂಕಲ್, ಕೂತ್ಕೊಂಡೇ ಮಾತಾಡಿ ಅಂತ ಕುಂದರ್ಸ್ತಾಳೆ. ನಟರಾಜ್ ಅವರು ತುಂಬ ಇಂಪ್ರೆಸಿವ್ ಆಗಿ ಚೆನ್ನಾಗಿ ತೂಕವಾಗಿ ಮಾತಾಡ್ತಾರೆ. ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಕೊಡ್ತಾರೆ. ನನಗೆ 4 ಮಕ್ಕಳು, ಅಣ್ಣವ್ರ ಹೆಸರು ಎಲ್ಲ ಇಟ್ಟಿದ್ದು ಅದು ಇದು ಎಲ್ಲ ಹೇಳ್ತಾರೆ. ಹುಡುಗಿಯವರಪ್ಪ ತುಂಬ ಚೆನ್ನಾಗಿ ಹೆಸರಿಟ್ಟಿದ್ದೀರಾ ನಿಮ್ಮ ಮಕ್ಕಳದು ಅಂತ ಹೊಗಳ್ತಾರೆ. ನಮ್ಮದು ಏನು ಅಂದ್ಕೊಂಡಿದ್ದೀರಾ, ಗಂಧದ ಗುಡಿ ಮನೆ ಅಂತ ಅಂತಾರೆ. ಆದರೆ ಒಂದು ಡೌಟು, ದೊಡ್ಡ ಅಣ್ಣಂದು ಮದುವೆ ಬಿಟ್ಟು ಇವಳ್ದು ಸೆಕೆಂಡ್ ಅವ್ರದ್ದು ಮಗಂದು ಯಾಕೆ ಮದುವೆ ಮಾಡಿದ್ದೀರಾ ಅಂದಾಗ ಎಲ್ಲರೂ ತಬ್ಬಿಬ್ಬಾಗಿ ಗಾಬರಿಯಿಂದ ಒಬ್ರಿಗೊಬ್ಬರು ನೋಡಿಕೊಂಡು ಹೆದರ್ಕೊತಾ ಇರ್ತಾರೆ. ಚಂದನನೇ ಮುಂದೆ ಬಂದು ಮನ್ಸು ಮಾಡಿ, ನಮ್ಮಿಬ್ಬರದು ಲವ್ ಮ್ಯಾರೇಜು, ಅದಕ್ಕೆ ನಾವೇ ಫಸ್ಟ್ ಮದುವೆ ಆಗಿಬಿಟ್ವಿ ಅಂತ ಹೇಳ್ಬಿಡ್ತಾಳೆ. ಅದಕ್ಕೆ ಹರಿ ತುಂಬ ಖುಷಿ ಪಡ್ತಾನೆ. ಮಯೂರ ಅಷ್ಟರಲ್ಲಿ ಹೌದು ನಮ್ಮಣ್ಣ ಇವರಿಬ್ಬರು ಮದುವೆ ಮಾಡಿ ಬಂದಾಗ ಅದ್ಧೂರಿಯಾಗಿ ರಿಸೆಪ್ಷನ್ ಮಾಡಿ ತುಂಬ ಖುಷಿಪಟ್ಟ. ಅವನದು ತುಂಬ ದೊಡ್ಡ ಮನಸ್ಸು, ನಮ್ಮನ್ನೆಲ್ಲ ನೋಡ್ಕೊಂಡಿರೋದು ಅವನೇ ಅಂತ ಮೈ ತುಂಬಾ ಹೊಗಳ್ತಾನೆ. ಆಯಿತು ಹುಡ್ಗಿನ ಕರೆಸಿ ಅಂತ ಹೇಳ್ತಾರೆ. ಹುಡುಗಿನ ಕರ್ಕೊಂಬಾಮ ಅಂತ ಅವ್ರ ಅಕ್ಕಂಗೆ ಹೇಳಿ ಕಳಿಸ್ತಾರೆ. ಹುಡುಗಿನ ಕರ್ಕೊಂಬರ್ತಾಳೆ. ಅವಳು ಟೀ ತೊಗೊಂಡು ಬರ್ತಾಳೆ. ಎಲ್ರಿಗೂ ಟೀ ಸರ್ವ್ ಮಾಡ್ತಾಳೆ. ಒಬ್ರಿಗೊಬ್ಬರು ನೋಡಿಕೊಂಡು ತುಂಬ ಚೆನ್ನಾಗಿದ್ದಾಳೆ ಹುಡುಗಿ ಅಂತ ಎಲ್ಲರೂ ಖುಷಿ ಪಡ್ತಾರೆ. ಎಲ್ರಿಗೂ ಟೀ ತಂದು ಕೊಡ್ತಾ ಇರಬೇಕಾದ್ರೆ ಮುತ್ತುರಾಜ್ ಟೀ ತೊಗೊಳೋದೇ ಇಲ್ಲ, ಹಾಗೆ ನೋಡ್ತಾ ಇರ್ತಾನೆ ಹುಡುಗಿನ. ಹೆದ್ರ್ಕೊಂಡು ಹುಡುಗಿನೂ ಸರಿಯಾಗಿ ನೋಡಲ್ಲ, ಹಾಗೆ ತಲೆ ಬಗ್ಸಿರ್ತಾನೆ. ತಗೊಳ್ಳೋ ಬೇಡ ತಗೊಳ್ಳೋ ಬೇಡ ಅಂತ ಕೊನೆಗೆ ತಗೋತಾನೆ. ತಗೊಳ್ಳಪ್ಪ ಕಾಫಿನ ಅಂತ ಅಂದಾಗ ತಗೋತಾನೆ. ಆದರೂ ಸರಿಯಾಗಿ ನೋಡೋದೇ ಇಲ್ಲ ಹುಡುಗಿನ. ಇವಳು ನೋಡ್ತಾಳೆ ಹೇಗಿದ್ದಾರೆ ಹುಡುಗ ಅಂತ. ಇವಳಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿದ್ದಾರೆ ಅಂತ ಖುಷಿ ಪಡ್ತಾಳೆ. ಹೋಗಿ ಕುತ್ಕೋತಾಳೆ. ಆವಾಗ ಒಬ್ರಿಗೊಬ್ರು ನೋಡ್ತಾ ಇರ್ತಾರೆ. ಎಲ್ಲರೂ ಮಾತಾಡ್ಕೋತಾರೆ, ಏನಮ್ಮ ಏನು ಚೆನ್ನಾಗಿದೆಯಾ ಹಂಗೆ ಹಿಂಗೆ ಅಂತ ಎಲ್ಲರೂ ಕೇಳ್ಕೊತಾರೆ. ಅದಕ್ಕೆ ಚಂದನ ಹೇಳ್ತಾಳೆ, ಹುಡುಗಿ ಹುಡುಗ ಸಪ್ರೇಟಾಗಿ ಮಾತಾಡ್ಬೋದಾ ಅಂತ ಕೇಳ್ತಾಳೆ. ಆಯ್ತಮ್ಮ ಅದಕ್ಕೇನು ಅಂತಾರೆ. ಹುಡುಗಿ ತಾಯಿ ಹೇಳ್ತಾಳೆ, ಹೋಗಮ್ಮ ಹೊರಗಡೆ ಲಾನಲ್ಲಿ ಮಾತಾಡ್ಕೊಂಬ, ಗಾರ್ಡನ್ನಲ್ಲಿ ಕರ್ಕೊಂಡೋಗು ಅಂತ ಹೇಳ್ತಾರೆ. ಅವಳು ಹೋಗ್ತಾಳೆ ಮುಂದೆ ಮುಂದೆ, ಇವನು ಹೋಗಿ ಅಣ್ಣ ಅಂತ ಕಳಿಸ್ತಾಳೆ ಚಂದನ. ಹೋಗಿ ಇಬ್ಬರು ಮಾತಾಡೋಕ್ಕೆ ಹೊರಗಡೆ ಹೋಗ್ತಾರೆ ಗಾರ್ಡನ್ನಲ್ಲಿ. ಆಯಿತು ಅಂತ ಇವನು ಎದ್ದು ಹೋಗ್ತಾನೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.